ಧನ್ಯವಾದಗಳು. ಈಗ ಬಂದಿರುವಂತ ಎಲ್ಲ ಮುಖಂಡರುಗಳನ್ನ ಆಹ್ವಾನ ಮಾಡಲಿದ್ದಾರೆ, ಸ್ವಾಗತ ಕೋರಲಿದ್ದಾರೆ ನಮ್ಮ ತಾಲೂಕಿನ ಅಧ್ಯಕ್ಷರಾದಂತಹ ಆರ್ ಮುನೇಗೌಡರು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ನಿಮ್ಮೆಲ್ಲರ ಈ ರಾಜ್ಯದ ರೈತ ಪರ, ಜನರ ಪರ ಹೋರಾಟಗಾರರಾಗಿ ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕವಾಗಿದ್ದಂತಹ ಮಾನ್ಯ ದಿವಂಗತ ಅಪ್ಪಯ್ಯನವರ ಜ್ಞಾಪಕಾರ್ಥವಾಗಿ ನುಡಿನಮನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಆದಿಚುಂಚನಗಿರಿ ಮಠದ ಮಹಾಸಂಸ್ಥಾನದ ಪರಮ ಪೂಜ್ಯ ಗುರುಗಳಾದಂಥ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರಿಗೆ ಈ ಕಾರ್ಯಕ್ರಮದ ವೇದಿಕೆಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ನಿಮ್ಮೆಲ್ಲರ ನಾಯಕರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಭಾರತ ಸರ್ಕಾರದ ಬೃಹತ್ ಮತ್ತು ಕೈಗಾರಿಕೆ ಮತ್ತು ಗಣಿ ಮತ್ತು ಉಕ್ಕು ಖಾತೆ ಸಚಿವರು, ನಮ್ಮ ನಿಮ್ಮೆಲ್ಲರ ನಾಯಕರು, ರಾಜ್ಯದ ಜನಪರ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ ಕುಮಾರಣ್ಣ ಅವರಿಗೆ ಕಾರ್ಯಕ್ರಮ ಪರವಾಗಿ ಹೃತ್ಪೂರ್ವಕ ಸುಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಮತ್ತೊಬ್ಬ ನಮ್ಮ ಜಿಲ್ಲೆಯ ಮುಖಂಡರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿದ್ದಂತ ಮಾನ್ಯ ಇ ಕೃಷ್ಣಪ್ಪಣ್ಣವರಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮತ್ತೊಬ್ಬ ನಮ್ಮ ಮುಖಂಡರು, ದೇವನಹಳ್ಳಿ ಕ್ಷೇತ್ರದ ನಮ್ಮ ಮಾಜಿ ಶಾಸಕರು, ಮುಖಂಡರು ಅಂತ ಮಾನ್ಯ ನಿಸರ್ಗ ನಾರಾಯಣ ಸ್ವಾಮಿ ಅವರಿಗೆ ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಬಯಸ್ತೀನಿ. ಮತ್ತೊಬ್ಬ ಈ ಅಪ್ಪಯ್ಯಣ್ಣರ ಒಡನಾಡಿಗಳು, ನಮ್ಮೆಲ್ಲರ ಈ ಭಾಗದ ಮುಖಂಡರು, ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾದ ಮಾನ್ಯ ನರಸಿಂಹಣ್ಣವರಿಗೆ ಹೃತ್ಪೂರ್ವಕವಾದ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮತ್ತೊಬ್ಬ ನಮ್ಮೆಲ್ಲರ ಮುಖಂಡರು, ನಮ್ಮ ಹಿರಿಯರು, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿದ್ದಂತ ರೈತ ಪರ ಕಾಳಜಿ ಉಳ್ಳಂತ ಮಾನ್ಯ ಡಾಕ್ಟರ್ ಸುಧಾಕರ್, ನಮ್ಮ ಲೋಕಸಭಾ ಸದಸ್ಯರ ತಂದೆಯವರಾದಂತ ಕೇಶವರೆಡ್ಡಿ ಅಣ್ಣನವರಿಗೆ ಹೃತ್ಪೂರ್ವಕವಾದ ಸುಸ್ವಾಗತವನ್ನ ಬಯಸ್ತೀವಿ. ಮತ್ತು ಮತ್ತೊಬ್ಬ ನಮ್ಮ ಅಪ್ಪಯ್ಯನವರ ಸುಪುತ್ರರು ನಮ್ಮ ಆದಂತ ಮಾನ್ಯ ನಾಗರಾಜಣ್ಣವರಿಗೆ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ನಮ್ಮ ದೇವನಹಳ್ಳಿ ಮಾಜಿ ಶಾಸಕರು ಮತ್ತೊಬ್ಬ ಮುಖಂಡರು ಅಂತ ಮಾನ್ಯ ಚಂದ್ರಣ್ಣವರಿಗೆ ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಬಯಸ್ತೇನೆ. ನಮ್ಮ ವಿಧಾನ ಪರಿಷತ್ ಸದಸ್ಯರಾಗಿದ್ದಂತ ಮಾನ್ಯ ರಮೇಶ್ ಅವರಿಗೆ ಹೃತ್ಪೂರ್ವಕವಾದ ರಮೇಶ್ ಅವರಿಗೆ ಸುಸ್ವಾಗತವನ್ನು ಬಯಸ್ತೇವೆ. ಮತ್ತೊಬ್ಬ ಮಾಜಿ ಶಾಸಕರು ನಮ್ಮ ಮುಖಂಡರು ಅಂತ ಮಾನ್ಯ ಪಿಯೂಷ್ ಸ್ವಾಮಿ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇವೆ. ಮಾನ್ಯ ಹಿರಿಯ ಮುಖಂಡರು ಅಂತ ಮಾನ್ಯ ಹನುಮಂತರಾಯಪ್ಪನವರಿಗೆ ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಬಯಸ್ತೇನೆ. ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಮಾನ್ಯ ಚೌಡರೆಡ್ಡಿ ಅವರಿಗೆ ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. GKVK ಎಲ್ಲ ರೀತಿಯ ಉಪ ಕುಲಪತಿಗಳಾದಂಥ ಮಾನ್ಯ ನಾರಾಯಣಗೌಡರಿಗೆ ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಬಯಸ್ತೇವೆ. ದೇವನಹಳ್ಳಿ ಶಿಡ್ಲಘಟ್ಟ ಮಾಜಿ ಶಾಸಕ ಮಾನ್ಯ ರಾಜೇಂದ್ರ ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತೇವೆ. ನಮ್ಮ ಜಿಲ್ಲೆಯ ಅಧ್ಯಕ್ಷರು ನಮ್ಮ ಮುಖಂಡರು ಅಂತ ಮಾನ್ಯ ಬಿ ಮುನೇಗೌಡರಿಗೆ ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ದೊಡ್ಡಬಳ್ಳಾಪುರದ ಸ್ವಾಮೀಜಿಗಳವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀವಿ. ಮತ್ತೆ ವೇದಿಕೆಯಲ್ಲಿ ಉಪಸ್ಥಿತಕ್ಕಂಥ ಅಪ್ಪಯ್ಯನವರ ನುಡಿ ನಮನ ಕಾರ್ಯಕ್ರಮಕ್ಕೆ ಇಡೀ ರಾಜ್ಯದಿಂದ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಗೌರವಾನ್ವಿತ ಜನಪ್ರತಿನಿಧಿಗಳು ಮತ್ತೆ ಎಲ್ಲ ಅಭಿಮಾನಿಗಳು, ಬಂಧುಗಳು, ಎಲ್ಲ ರೈತಾಪಿ ವರ್ಗದ ಎಲ್ಲ ಜನರು, ಮತ್ತೆ ವಿಶೇಷವಾಗಿ ಅಳವನಹಳ್ಳಿ ಗ್ರಾಮದ ಈ ಗ್ರಾಮ ಪಂಚಾಯಿತಿಯ, ಈ ಹೋಬಳಿಯ, ಈ ತಾಲೂಕಿನ, ಈ ಜಿಲ್ಲೆಯ ಎಲ್ಲ ಮುಖಂಡರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರಿ ನನ್ನ ಮಾತು ಮುಗಿಸಿದ್ದೇನೆ. ಜೈ ಹಿಂದ್.
ದಯಮಾಡಿ ಎಲ್ಲರನ್ನು ಸ್ವಾಗತಿಸಿದಂತ ಆರ್ ಮುನೇಗೌಡರಿಗೂ ಕೂಡ ನಾವು ಸ್ವಾಗತಿಸ್ತೇವೆ. ದಯಮಾಡಿ ಎಲ್ಲ ಮುಖಂಡರುಗಳು, ಇಲ್ಲಿರುವಂತ ಮುಖಂಡರುಗಳು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ದಯಮಾಡಿ ಅಡೆತಡೆ ಮಾಡಬಾರದು. ಈಗಾಗಲೇ ಕಾರ್ಯಕ್ರಮ ಶುರುವಾಗ್ತಾ ಇದೆ. ದಯಮಾಡಿ ಅಪ್ಪಯ್ಯನವರು ನಡೆದು ಬಂದಂತ ಹಾದಿಯನ್ನ ಒಂದು ಪುಸ್ತಕ ರೂಪದಲ್ಲಿ ನಾವೆಲ್ಲ ಅಭಿಮಾನಿಗಳು ಸೇರಿ ಒಂದು ಪುಸ್ತಕವನ್ನ ರಚನೆ ಮಾಡಿದ್ದೇವೆ. ದಯಮಾಡಿ ಎಲ್ಲ ಮುಖಂಡರುಗಳು ಆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ತಾವೆಲ್ಲರಲ್ಲಿ ಮನವಿ ಮಾಡಿಕೊಳ್ತೇವೆ.
ಸರ್, ಮೊಬೈಲ್ ಸ್ವಲ್ಪ ಹಿಂದೆ ಹೋಗ್ಬಿಡಿ ಸರ್, ಅಡ್ಡ ಬರುತ್ತೆ ಸರ್, ಕುತ್ಕೊಂಬೇಡಿ, ದಯವಿಟ್ಟು ಕುತ್ಕೊಂಬೇಡಿ, ಅಲ್ಲಾಡುತ್ತೆ ಅದು, ಅಲ್ಲಾಡುತ್ತೆ ಅದು, ದಯವಿಟ್ಟು ಬೇಡ. ಇರೋದೇ 3 ಜನ ಅಪ್ಪ, ಮೊಬೈಲ್ ಅಡ್ಡ ತೆಗೀರಿ, ಮೊಬೈಲ್ ಬರ್ರಿ, ತೆಗಿ ಮೊಬೈಲ್ ಸೈಡ್ ಮೇಲೆ.
ದಯಮಾಡಿ ಎಲ್ಲರೂ ಕೂಡ ಶಿಸ್ತಿನಿಂದ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಶಿಸ್ತು ಸಮಯವನ್ನು ಕಾಪಾಡಿಕೊಳ್ಬೇಕು. ಅನವಶ್ಯಕವಾಗಿ ತೊಂದರೆ ಕೊಡಬಾರದು. ದಯಮಾಡಿ ಎಲ್ಲರೂ ಸಹಕರಿಸಬೇಕು. ದಯಮಾಡಿ ಎಲ್ಲರೂ ಸಹಕಾರ ಕೊಡಿ. ಆರಕ್ಷಕರಿಗೂ ಕೂಡ ಸಹಕಾರ ಕೊಡಿ. ದಯಮಾಡಿ ಅವ್ರು ನಡ್ಕೊಳ್ಳಿ. ಧನ್ಯವಾದಗಳು ಎಲ್ಲ ಮುಖಂಡರುಗಳಿಗೂ ಕೂಡ, ಹಿರಿಯರಿಗೂ ಧನ್ಯವಾದಗಳು. ಈಗ ಸಮಯಾವಕಾಶ ಕಡಿಮೆ ಇರೋದ್ರಿಂದ ನಮ್ಮ ಕ್ಷೇತ್ರದ ನಿಕಟಪೂರ್ವ ಶಾಸಕರಾದಂತ ನಿಸರ್ಗ ನಾರಾಯಣ ಸ್ವಾಮಿ ಅಣ್ಣ ಅವರು ಒಂದೇ ಒಂದು ನಿಮಿಷ ತಮ್ಮ ಅನುಭವವನ್ನ ಹಂಚಿಕೊಳ್ತಾರೆ. ದಯಮಾಡಿ ಎಲ್ಲರೂ ಸಹಕಾರ ಕೊಡಬೇಕು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಪಕ್ಷದ ಹಿರಿಯ ಮುಖಂಡರು, ಬಮೂಲ್ನ ಮಾಜಿ ಅಧ್ಯಕ್ಷರು, ನಮ್ಮ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು, ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂತಹ ಅಪ್ಪಯ್ಯಣ್ಣವರ ಇವತ್ತು ದಿವಂಗತ ಆಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರ ನೆನಪಿಗಾಗಿ ಒಂದು ನುಡಿನಮನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗುರುಗಳು, ಸ್ವಾಮೀಜಿಗಳು, ಬಡವರ ಬಂಧು, ದೀನ ದಲಿತರ ಆಶಾಕಿರಣ, ಎಲ್ಲ ಜನಾಂಗ ಜಾತಿಯ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಪರಮ ಪೂಜ್ಯ ಗುರುಗಳ ನಿರ್ಮಲಾನಂದ ಸ್ವಾಮೀಜಿಯವರ ಪಾದಾರವಿಂದ ನಮಸ್ಕರಿಸುತ್ತಾ, ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ ನಾಯಕರು, ನಮ್ಮ ನಿಮ್ಮೆಲ್ಲರ ಅಣ್ಣ ಕುಮಾರಣ್ಣ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಬಡವರ, ದೀನ ದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗದ ಎಲ್ಲ ಜಾತಿ ಜನಾಂಗದವರವನ್ನ.